Sri ganesh ashirvaad Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನಂದರೆ ಏಳು ಚಕ್ರಗಳು, ಕುಂಡಲಿನಿ ಅಂದರೆ ಏನು ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ ಬನ್ನಿ. ಕೆಲವೊಬ್ಬರಿಗೆ ಈ ವಿಡಿಯೋ ನೋಡ್ತಿರೋರಿಗೆ ಗೊತ್ತಿರ್ಬೋದು ಕುಂಡಲಿನಿ ಅಂದ್ರೇನು, ಸೆವೆನ್ ಚಕ್ರ ಅಂದರೆ ಏನು ಅಂತ. ಕೆಲವರು ಮೆಡಿಟೇಷನ್ ಕೂಡ ಮಾಡ್ತಾ ಇರ್ಬೋದು. ಇನ್ನು ಕೆಲವರಿಗೆ ಗೊತ್ತಿರೋ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ, ಅವರು ಕೂಡ ತಿಳ್ಕೊಳ್ಳಿ ಜೀವನದಲ್ಲಿ ಅಂತ. ಬಹಳ ಮುಖ್ಯವಾದ ಅಂಶ ಈ ಜೀವನದಲ್ಲಿ ಏನು ಅಂದರೆ ಅಂದರೆ ಕುಂಡಲಿನಿ ಅಂದರೆ ಏನು ಅಂತ ತಿಳ್ಕೊಳ್ಳೋದು. ಕುಂಡಲಿನಿ ಅಂದರೆ ಕುಂಡ್ಲಿ ಹಾಕಿ ನೋಡ್ತಾರಲ್ಲ ಆಸ್ಟ್ರಾಲಜಿಸ್, ಅದಲ್ಲ ಇದು. ಇದು ಏನು ಅಂದರೆ ನಮ್ಮ ದೇಹದಲ್ಲಿ ಸೂಕ್ತ ಪ್ರಜ್ಞೆಯಲ್ಲಿ ಸೂಕ್ಷ್ಮ ಶರೀರದಲ್ಲಿ ಇರುವಂಥ ಏಳು ಚಕ್ರಗಳು. ಇದನ್ನು ಕುಂಡಲಿನಿ ಅಂತ ಕರೀತಾರೆ ಮತ್ತು ಸೆವೆನ್ ಚಕ್ರಸ್ ಅಂತ ಕರೀತಾರೆ. ಜೊತೆಗೆ ರೇಖಿ ವಿದ್ಯೆ ಅಂತಲೂ ಕರೀತಾರೆ, ರೇಖಿಗಳು ಅಂತಲೂ ಕರೀತಾರೆ. ಈ ರೇಖೆಗಳು ಏನೆಲ್ಲ ಕೆಲಸ ಮಾಡ್ತವು, ಇದರಿಂದ ಆಗುವಂಥ ನಮ್ಮ ಜೀವನದಲ್ಲಿ ಈ ಒಂದು ರೇಖೆಗಳ ಕುಂಡಲಿನಿಯ ಸೆವೆನ್ ಚಕ್ರಗಳ ಒಂದು ಮಹತ್ವವೇನು, ಇದರ ಬೆನಿಫಿಟ್ಸ್ ಏನು, ಇವು ಯಾವ ಜಾಗದಲ್ಲಿದ್ದವು, ಏನು ಇದರ ಒಂದು ಮಹತ್ವ, ಯಾಕೆ ನಾವು ಕುಂಡಲಿನಿ ಮೆಡಿಟೇಷನ್ನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಸರಿಯಾಗಿ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟ್ ವಿಡಿಯೋ, ನಿಮಗಾಗಿ ನಾನು ತಂದಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೆವೆನ್ ಚಕ್ರಗಳು ನಮ್ಮ ದೇಹದ ಸೂಕ್ಷ್ಮ ಶರೀರದಲ್ಲಿ ಇವೆ. ಅಂಗುಲಿಮಾಲ ಅನ್ನೋರು ಹೆಸರನ್ನು ನೀವು ಕೇಳಿರ್ಬೋದು. ಅವರು ಒಂದಿನ ಏನು ಮಾಡ್ತಾರೆ, ಗುರುಗಳ ಹತ್ರ ಪಾಠನ ಮಾಡ್ತಿರ್ತಾರೆ, ಪ್ರವಚನ ಮಾಡ್ತಿರ್ತಾರೆ. ಅಂಥ ಒಂದು ಸಮಯದಲ್ಲಿ ಅಂಗುಲಿಮಾಲ ಹೋಗಿ ಅಲ್ಲಿ ಕೂತ್ಕೊತಾನೆ. ಅವರು ಕೂತ್ಕೊಂಡಾಗ ಅವ್ರು ಹೇಳ್ತಿರ್ತಾರೆ ಗುರುಗಳು, ಕುಂಡಲಿ ಅಂದರೆ ಏನು, ನಮ್ಮ ದೇಹದಲ್ಲಿ ಏಳು ಚಕ್ರಗಳಿವೆ, ಹಾಗೆ ಅದರ ಮಹತ್ವ ಏನು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಅದನ್ನೆಲ್ಲ ಕೇಳಿ ಬಂದಿರೋ ಅಂಗುಲಿಮಾಲನಿಗೆ ಆ ಸೆವೆನ್ ಚಕ್ರಗಳ ಹೇಗಿರ್ತಾವು, ಎಲ್ಲಿರ್ತಾವು, ನಾನು ನೋಡಲೇಬೇಕು ಅಂತ ಹೆಂಡ್ತಿನ ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾನೆ. ಕತ್ತರಿಸಿ ದೇಹದಲ್ಲೆಲ್ಲ ಕಡೆ ಆ ಭಾಗಗಳಲ್ಲಿ ತುಂಡುಗಳನ್ನು ಹಿಡ್ಕೊಂಡು, ದೇಹದ ತುಂಡುಗಳನ್ನು ಭಾಗಗಳನ್ನು ಹಿಡ್ಕೊಂಡು ನೋಡ್ತಾನಂತೆ. ಎಲ್ಲೂ ಕೂಡ ಒಂದು ಚಕ್ರ ಕಾಣಿಸೋದಿಲ್ಲ. ಆಗ ಆ ಎಲ್ಲ ಎಲ್ಲ ಒಂದು ದೇಹದ ಭಾಗಗಳು ತುಂಡಾಗಿರೋ ಭಾಗಗಳನ್ನು ಪುಟ್ಟಿಲಿ ಹೊತ್ಕೊಂಡು ಬಂದು ಆ ಗುರುಗಳ ಮುಂದೆ ಇಡ್ತಾನಂತೆ. ಇಟ್ಟು ಹೇಗೆ ಕೇಳ್ತಾನಂತೆ, ಪ್ರವಚನದಲ್ಲಿ ನೀವು ಹೇಳಿದ್ರಿ ಗುರುಗಳೇ, ಸೆವೆನ್ ಚಕ್ರಗಳು, ಏಳು ಚಕ್ರಗಳು ಇದೆ ನಮ್ಮ ದೇಹದಲ್ಲಿ ಅಂತ ನೋಡಬೇಕು ಅಂತ ನಾನು ನನ್ನ ಹೆಂಡ್ತಿನ, ಬಂಗಾರದಂಥ ಹೆಂಡ್ತಿನ ತುಂಡು ತುಂಡಾಗಿ ಕತ್ತರಿಸ್ಬಿಟ್ಟೆ, ಏನು ಮಾಡೋದು ಇವಾಗ ಅಂತ ಕೇಳ್ತಾರಂತೆ. ಆಗ ಗುರುಗಳಿಗೆ ನೋಡಿ ಆಶ್ಚರ್ಯ ಆಗುತ್ತಂತೆ, ಭಯ ಆಗುತ್ತಂತೆ ಅಲ್ಲಿರೋರೆಲ್ಲರಿಗೂ ನೋಡಿ.
ಎಂಥ ಮನುಷ್ಯ ಅದಿ ನೀನು, ಒಂದು ವ್ಯಕ್ತಿಯ ಜೀವ ತೆಗೆಯೋದಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ? ಸೆವೆನ್ ಚಕ್ರಗಳು ನಾವು ದೇಹದ ಭಾಗಗಳನ್ನು ತುಂಡು ಮಾಡಿದ ತಕ್ಷಣ ಕಾಣೋದಿಲ್ಲ, ಅವು ನಮ್ಮ ದೇಹದ ಸೂಕ್ಷ್ಮ ಶರೀರದಲ್ಲಿ ಇರುತ್ತೆ. ಅವುಗಳ ಮಹತ್ವಪೂರ್ಣವಾದ ಒಂದು ವಿಷಯ ನೀನು ತಿಳ್ಕೊಂಡಿಲ್ಲ, ಅದಕ್ಕೆ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳ್ದೆ ಹೇಳಿ ಆ ಗುರುಗಳು ಅವರನ್ನು ಬೈತಾರಂತೆ. ಆಗ ಗುರುಗಳೇ, ಏನಾದರೂ ಮಾಡಿ ನಮ್ಮ ಹೆಂಡತಿಯನ್ನು ಮತ್ತೆ ಮರಳಿ ಜೀವ ಕೊಡಿ, ಬದುಕಿಸ್ಕೊಡಿ ನನಗೋಸ್ಕರ, ನಾನು ಮಹಾಪಾಪ ಮಾಡಿಬಿಟ್ಟಿದ್ದೀನಿ, ಘೋರ ಪಾಪವನ್ನು ಮಾಡಿದ್ದೀನಿ, ಈ ತಪ್ಪಿಗೆ ಪ್ರಾಯಶ್ಚಿತ್ತಕ್ಕೆ ಮಾಡ್ಕೊತಾ ಇದ್ದೀನಿ, ನಮ್ಮ ನನ್ನ ಹೆಂಡತಿಯ ಜೀವದಾನವನ್ನು ಮಾಡಿ ಅಂತ ಕೇಳ್ಕೊತಾನಂತೆ. ಆಗ ಗುರುಗಳು ಏನು ಮಾಡ್ತಾರೆ, ಮಂತ್ರಾಕ್ಷರ ಬೀಜವನ್ನು ಮಂತ್ರಿಸಿ ಮಂತ್ರಿಸಿದ ನೀರನ್ನು ಅವರಿಗೆ ಚಿಮುಕಿಸ್ತಾರಂತೆ, ಅವರಿಗೆ ಅಲ್ಲಿ ಹಾಕ್ತಾರಂತೆ. ಆವಾಗ ಅದು ಮತ್ತೆ ದೇಹ ಕೂಡಿಕೊಂಡು ಅಲ್ಲಿ ಜೀವಾತ್ಮ ಬಂದು ಕೂತ್ಕೊಂಡಾಗ ಅಲ್ಲಿ ಜೀವ ಅವರಿಗೆ ಮತ್ತೆ ಮರಳಿ ಬರುತ್ತೆ. ಆಗ ಈ ತಪ್ಪನ್ನು ಇನ್ನೊಂದು ಸರಿ ಮಾಡಬೇಡ, ನಿನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋ ಅಂಗುಲಿಮಾಲ ಅಂತೇಳಿ ವಾಪಸ್ ಕಳಿಸ್ತಾರಂತೆ. ಆಗ ಇದೇ ರೀತಿ ಸೆವೆನ್ ಚಕ್ರಗಳು ಅಂದರೆ ಏನು? ನಮ್ಮ ದೇಹದಲ್ಲಿ ಮಾತ್ರ ಅಲ್ಲ, ಭೂಮಿಯ ಮೇಲೆ ಏಳು ಬಣ್ಣಗಳಿದ್ದಾವು. ಕಾಮನ ಬಿಲ್ಲು ಕೂಡ ಏಳು ಬಣ್ಣದ್ದು, ಏಳು ಬಣ್ಣಗಳು ಸೇರಿ ಬಿಳಿಯ ಬಣ್ಣವಾಯಿತು ಅಂತ ಹೇಳ್ತಾರೆ. ಸಪ್ತ ನೇತ್ರಗಳು, ಸಪ್ತ ಋಷಿಗಳು, ಸಪ್ತ ಮಾತೃಕೆಗಳು ಅಂತ ಹೇಳ್ತಾರೆ. ಪ್ರತಿಯೊಂದು ಕೂಡ ಏಳು. ಮದುವೆ ಆದಮೇಲೆ ಗಂಡ ಹೆಂಡತಿ ಏಳು ಹೆಜ್ಜೆನ ಇಡಬೇಕು, ಸಪ್ತಪದಿನ ತುಳಿಬೇಕು ಅಂತ ಹೇಳ್ತಾರೆ. ಹಾಗೆ ಏಳು ಅನ್ನೋದು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿದೆ. ಸೆವೆನ್ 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 ನಂಬರ್ ಬರೆದ್ರೆ ನೀವು ಪ್ರತಿದಿನ ನಿಮ್ಮ ಕೈ ಮೇಲೆ ಎಡಭಾಗದ ದೇಹದ ಮೇಲೆ ನೀವು ಗ್ರೀನ್ ಪೆನ್ನಿಂದ ಸೆವೆನ್ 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 ಅಂತ ಬರ್ಕೊಳ್ಳೋದ್ರಿಂದ ನಿಮಗೆ ಮಿರಾಕಲ್ ರಿಸಲ್ಟ್ಗಳನ್ನು ನೋಡ್ತೀರಾ, ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕುಂಡಲಿನಿ ಜಾಗೃತಿನ ನಾವು ಯಾಕೆ ಮಾಡ್ಕೋಬೇಕು? ನಮಗೆ ಹಾಸ್ಪಿಟಲ್ಗೆ ಹೋದಾಗ ಒಂದು ಮೆಡಿಸನ್ ಬರೆದು ಕೊಟ್ಟಿರ್ತಾರೆ. ಆ ಮೆಡಿಸನ್ ಮೇಲೆ ನಮಗೆ ಹದ್ದಿನ ರೀತಿಯಲ್ಲಿ ಒಂದು ಒಂದು ಚಿತ್ರ ಕಾಣಿಸುತ್ತೆ. ಆ ಚಿತ್ರ ನಾನು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಆ ಚಿತ್ರನ ನೋಡಿ ನೀವು ಅದನ್ನು ಯಾಕೆ ಕೊಟ್ಟಿರ್ತಾರೆ ಅಂತ ಡಾಕ್ಟರ್ ಹೇಳೋದಿಲ್ಲ. ನಮ್ಮ ದೇಹದಲ್ಲಿ ಶ ಸೆವೆನ್ ಚಕ್ರಗಳಿವೆ, ಅದನ್ನು ಜಾಗೃತಿ ಮಾಡ್ಕೋಬೇಕು, ನಾವು ಮೆಡಿಟೇಷನ್ ಮಾಡಬೇಕು ಅಂತ ಯಾವ ಡಾಕ್ಟ್ರು ಕೂಡ ಏನೂ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ? ಅವರಿಗೆ ಎಲ್ಲ ಗೊತ್ತಿರುತ್ತೆ, ಅವರೆಲ್ಲ ಕಲ್ತು ಬಂದಿರ್ತಾರೆ. M B B S doctor, ಎಲ್ಲ ಥರ ಡಾಕ್ಟ್ರು ಕೂಡ ಈ ಒಂದು ಮ್ಯಾ ಒಂದು ಸೆವೆನ್ ಚಕ್ರದ ಬಗ್ಗೆ ತಿಳ್ಕೊಂಡು ಬಂದಿರ್ತಾರೆ, ಗೊತ್ತಿರುತ್ತೆ.
ಅವ್ರಿಗೆ ಈ ಸೆವೆನ್ ಚಕ್ರಗಳು ಇನ್ಬ್ಯಾಲೆನ್ಸ್ ಆದಾಗ, ಬ್ಲ್ಯಾಕೇಜಸ್ ಇದ್ದರೆ, ಅದರಲ್ಲಿ ಅವು ಬ್ಲ್ಯಾಕ್ ಆಗಿದ್ದರೆ, ಅವು ಓಪನ್ ಆಗದೆ ಬ್ಲ್ಯಾಕ್ ಆಗಿ ಅದರಲ್ಲಿ ಒಂದು ಕರ್ಮ ತುಂಬಿಕೊಂಡಿದ್ರೆ, ಅದು ಕ್ಲಿಯರ್ ಆಗಿಲ್ಲ ಅಂದರೆ ನಮಗೆ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು, ಸಂಬಂಧಗಳಲ್ಲಿ ಸಮಸ್ಯೆಗಳು, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು, ದೇಹದ ಆರೋಗ್ಯ ಕೆಟ್ಟೋಗುತ್ತೆ, ಸಮತೋಲನ ಹಾಳಾಗೋಗುತ್ತೆ, ದೇಹದಲ್ಲಿ ಎಲ್ಲ ರೋಗ ರುಜಿನಗಳು ಹರಡ್ತವು, ನಮ್ಮ ಜೀವನದಲ್ಲಿ ಏಳಿಗೆ ಆಗೋದಿಲ್ಲ, ಅದೃಷ್ಟ ಬರೋದಿಲ್ಲ, ಯಾವ ಕೆಲ್ಸಕ್ಕೆ ಕೈ ಹಾಕಿದರೂ ಕೂಡ ಯಾವ ಕೆಲಸನೂ ಸಕ್ಸಸ್ಫುಲ್ ಆಗೋ ಆಗೋದಿಲ್ಲ. ಬಿಸ್ನೆಸ್ ಮಾಡಿದರೂ ಡಲ್ ಆಗುತ್ತೆ, ಯಾವುದೇ ಒಂದು ಜಾಬ್ ಹುಡುಕ್ಬೇಕಂದ್ರೂ ಸರಿಯಾದ ಒಂದು ಒಳ್ಳೆ ಜಾಬ್ ಸಿಗಲ್ಲ, ಮದುವೆ ಆಗೋದಿಲ್ಲ, ಮಕ್ಕಳಾಗೋದಿಲ್ಲ. ಈ ಎಲ್ಲ ಸಮಸ್ಯೆಗೆ ಮೂಲಭೂತ ಕಾರಣ ಏನು ಅಂದರೆ ನಮ್ಮ ದೇಹದಲ್ಲಿರುವಂಥ ಸೆವೆನ್ ಚಕ್ರಗಳು ಬ್ಲ್ಯಾಕ್ ಆಗಿರೋ ಕಾರಣದಿಂದ. ತುಂಬ ಜನಕ್ಕೆ ಮಕ್ಕಳಾಗ್ತಿರಲ್ಲ, ಎಷ್ಟೇ ತೋರಿಸಿದ್ರು ಕೂಡ ಡಾಕ್ಟರ್ ಡಾಕ್ಟರು ರಿಪೋರ್ಟ್ ಕೊಟ್ಟರು ಕೂಡ ನಾರ್ಮಲ್ ಇದೆ ಅಂತ ಹೇಳ್ತಿರ್ತಾರೆ, ಆದರೂ ಅವ್ರಿಗೆ ಮಕ್ಕಳಾಗೋದಿಲ್ಲ. ಯಾಕೆ? ಗಂಡನಲ್ಲಿ ಅಥವಾ ಹೆಂಡ್ತಿನಲ್ಲಿ ಈ ಸೆವೆನ್ ಚಕ್ರಗಳು ಬ್ಯಾಲೆನ್ಸ್ ಆಗಿರೋದಿಲ್ಲ, ಸೆವೆನ್ ಚಕ್ರಗಳು ಬ್ಲ್ಯಾಕ್ ಆಗಿರ್ತವು, ಅದಕ್ಕೋಸ್ಕರ ಅವ್ರಿಗೆ ಮಕ್ಕಳು ಆಗೋದಿಲ್ಲ. ಈಗ ಈ ಸೆವೆನ್ ಚಕ್ರಗಳ ಬಗ್ಗೆ ಅರ್ಥ ಮಾಡ್ಕೊ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ, ಇನ್ನೂ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋದಾದರೆ ಸೆವೆನ್ ಚಕ್ರಗಳು ಎಲ್ಲಿರುತ್ತೆ ಅಂತ ಈ ಮನುಷ್ಯನ ಒಂದು ಚಿತ್ರ ನಿಮಗೆ ಕಾಣಿಸ್ತಾ ಇದೆ. ಮೂಲಾಧಾರ ಚಕ್ರ, ರೂಟ್ ಚಕ್ರ, ಅದು ದೇಹದ ಕೆಳಭಾಗದಲ್ಲಿ ಪೃಥ್ವಿ ತತ್ವವನ್ನು ಅನುಸರಿಸುತ್ತೆ. ನಾವು ಹನುಮಂತನ ಬಾಲವನ್ನು ನೀವು ನೋಡಿದ್ದೀರಲ್ಲ, ಆ ಬಾಲಕ್ಕೆ ಸರಿಸಮಾನಾಗಿ ನಮ್ಮ ಬೆನ್ನು ಮೂಳೆಯಲ್ಲಿ, ನಮ್ಮ ಬೆನ್ನಿನ ನರ ಇದು ಏನಿದೆಯಲ್ಲ, ಬೆನ್ನು ಮೂಳೆ ಅಂತ ನಾವೇನು ಕರಿತೀವಲ್ಲ, ತುತ್ತ ತುದಿಯ ಭಾಗದಲ್ಲಿ, ಕೆಳಗಡೆ ತುತ್ತ ತುದಿಯ ಭಾಗದಲ್ಲಿ ರೂಟ್ ಚಕ್ರ ಇದೆ. ಆ ರೂಟ್ ಚಕ್ರ ಕೆಂಪು ವರ್ಣದ್ದು ಆಗಿದೆ, ಕೆಂಪು ಬಣ್ಣದಲ್ಲಿದೆ. ಅದು ಯಾವ ತತ್ವವನ್ನು ಅನುಸರಿಸುತ್ತಂದರೆ ಪೃಥ್ವಿ ತತ್ವ. ಅದನ್ನು ನಾವು Kannada ದಲ್ಲಿ ಮೂಲಾಧಾರ ಚಕ್ರ ಅಂತ ಕರಿತೀವಿ. ನೀವು ಇದನ್ನು ಬರ್ಕೊಳ್ಳಿ, ಒಂದು ಪೆನ್ ಪೇಪರ್ ತೊಗೊಂಡು ಕರೆಕ್ಟಾಗಿ ಬರ್ಕೊಳ್ಳಿ. ಇದನ್ನು ಸ್ಕ್ರೀನ್ ಶಾಟ್ ತೆಗೀರಿ, ತೆಗೆದು ನೀವು ಬರ್ಕೋಬೋದು. ಮೂಲಾಧಾರ ಚಕ್ರ, ರೂಟ್ ಚಕ್ರ ಅಂತ ಇದೆಯಲ್ಲ, ಅದನ್ನು ನಾವು ಮೂಲಾಧಾರ ಚಕ್ರ ಅಂತ ಕರಿತೀವಿ. ಆ ಮೂಲಾಧಾರ ಚಕ್ರದ ಒಂದು ಅಧಿಪತಿ ಯಾರು, ದೇವತೆ, ಅಧಿದೇವತೆ ಯಾರು ಅಂತ ನೀವು ಕೇಳೋದಾದರೆ ವರಹ. ವರಹ ದೇವರು ಮೂಲಾಧಾರ ಚಕ್ರದ ಅಧಿಪತಿಯಾಗಿದ್ದಾರೆ. ಅವರ ಒಂದು ಮೂಲಾಧಾರ ಚಕ್ರ ಆಗಿದೆ. ಚಕ್ರದ ಅಧಿದೇವತೆ ವರಹ. ಅದು ಮಹಾಪ್ರಾಣಗಳಲ್ಲಿ ಯಾವ ಪ್ರಾಣವನ್ನು ಹೊಂದಿದೆ ಅಂದರೆ ಅಪಾನ ಅನ್ನೋ ಪ್ರಾಣವನ್ನು ಹೊಂದಿದೆ. ಇದರ ಬೀಜಾಕ್ಷರಿ ಮಂತ್ರ ಲಂ.
ಲಂ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರ. ಇದನ್ನು ಇದು ಮೂಲಾಧಾರ ಚಕ್ರದ ಬೀಜ ಬೀಜ ಮಂತ್ರವಾಗಿದೆ. ಬೀಜ ಮಂತ್ರವನ್ನು ಪಠಿ ಪಠಣೆ ಮಾಡೋದ್ರಿಂದ, ಲಂ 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 ಅಂತ ಪಠಣೆ ಮಾಡೋದ್ರಿಂದ ಅದು ನಿಮ್ಮ ಒಂದು ಮೂಲಾಧಾರ ಚಕ್ರ ಸಕ್ರಿಯಗೊಳ್ಳುತ್ತದೆ, ಬ್ಯಾಲೆನ್ಸ್ ಆಗುತ್ತೆ, ಸಮತೋಲನವನ್ನು ಕಾಯ್ದಿರಿಸಿಕೊಳ್ಳುತ್ತೆ ಮತ್ತು ಸಕ್ರಿಯಗೊಳ್ಳುತ್ತೆ. ಎರಡನೇ ಚಕ್ರ ಸೇಕ್ರಲ್ ಚಕ್ರ. ಈ ಸೇಕ್ರಲ್ ಚಕ್ರ Kannada ದಲ್ಲಿ ಇದಕ್ಕೆ ಏನಂತಾರೆ ಅಂದರೆ ಸ್ವಾಧಿಷ್ಠಾನ ಚಕ್ರ ಅಂತ ಕರೀತಾರೆ. ಈ ಸ್ವಾಧಿಷ್ಠಾನ ಚಕ್ರವು ಜಲತತ್ವವನ್ನು ಹೊಂದಿದೆ. ಇದು ಯಾವ ತತ್ವವನ್ನು ಹೊಂದಿದೆ? ಜಲತತ್ವ. ಮೂಲ ತತ್ವಗಳಲ್ಲಿ, ಮಹಾತತ್ವಗಳಲ್ಲಿ ರೂಟ್ ಚಕ್ರ ಭೂಮಿಯನ್ನು, ಪೃಥ್ವಿಯನ್ನು, ಭೂಮಿ ತತ್ವವನ್ನು ಹೊಂದಿದೆ. ಎರಡನೆಯ ಚಕ್ರ ಸ್ವಾಧಿಷ್ಠಾನ ಚಕ್ರ ಜಲತತ್ವವನ್ನು ಹೊಂದಿದೆ. ಇದರ ಒಂದು ಅಧಿದೇವತೆ ಯಾರಂದರೆ ಅಯವದನ, ಅಯವದನ ದೇವರು ಇದರ ಅಧಿದೇವತೆ. ಇವ ಇದರ ಜೀವಾತ್ಮ ಯಾವುದು ಅಂದರೆ ವ್ಯಾನ. ಅಪಾನ ಫಸ್ಟ್ನೇದು, ಮೂಲಾಧಾರ ಚಕ್ರದ್ದು ಅಪಾನ. ಈಗ ಎರಡನೇ ಚಕ್ರದ್ದು ವ್ಯಾನ. ಇದು ಯಾವ ಬಣ್ಣದ್ದಾಗಿದೆ ಅಂದರೆ ಕಿತ್ತಳೆಯ ಬಣ್ಣದ್ದಾಗಿದೆ, ಆರೆಂಜ್ ಕಲರ್ದಲ್ಲಿದೆ. ಇದು ಮೂಲಾಧಾರ ಚಕ್ರದ ಎರಡನೇ ಒಂದು ಚಕ್ರ ಆಗಿದೆ, ಎರಡನೇ ಚಕ್ರ ಆಗಿದೆ. ಮೂಲಾಧಾರ ಚಕ್ರದ ಮೇಲ್ಭಾಗದಲ್ಲಿ ಈ ಚಕ್ರ ಇದೆ. ಇದರ ಒಂದು ಬೀಜ ಮಂತ್ರ ಯಾವುದು ಅಂತ ನೀವು ಕೇಳೋದಾದರೆ ವಂ. ವಂ ಸ್ವಾಧಿಷ್ಠಾನ ಚಕ್ರದ ಬೀಜ ಮಂತ್ರವಾಗಿದೆ. ವಂ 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 ಅಂತ ಇದನ್ನು ಚಾಂಟ್ ಮಾಡಬೇಕಾಗತ್ತೆ. ಹೀಗೆ ಚಾಂಟ್ ಮಾಡೋದ್ರಿಂದ ಇದು ಕೂಡ ಸಕ್ರಿಯಗೊಳ್ಳುತ್ತೆ ಮತ್ತು ಬ್ಯಾಲೆನ್ಸ್ ಆಗುತ್ತೆ. ಈಗ ನೆಕ್ಸ್ಟ್ ಚಕ್ರದ ಬಗ್ಗೆ ಹೋಗೋಣ. ನೆಕ್ಸ್ಟ್ ಚಕ್ರ ಯಾವುದು ಅಂದರೆ, ಇನ್ನೊಂದು ಹೇಳೋದು ಮರೆತೆ, ಈ ರೂಟ್ ಚಕ್ರ ಎಷ್ಟು ದಳವನ್ನು ಹೊಂದಿದೆ ಅಂತ ನೀವು ಕೇಳೋದಾದರೆ ನಾಲ್ಕು ದಳವನ್ನು ಹೊಂದಿದೆ. ನಾಲ್ಕು ದಳ, ಈ ಒಂದು ಹೂವಿನ ಆಕಾರ ಅಂತ ತಿಳ್ಕೊಳ್ಳಿ. ಅದರ ಒಂದು ಬೀಜ ಮಂತ್ರ ಲಂ, ಅದು ನಾಲ್ಕು ದಳವನ್ನು ಹೊಂದಿದೆ. ಎರಡನೇ ಚಕ್ರ ಸ್ವಾಧಿಷ್ಠಾನ ಚಕ್ರ, ಅದರ ದಳ ಆರು, ಆರು ದಳವನ್ನು ಹೊಂದಿದೆ. ಈಗ ಮೂರನೇ ಚಕ್ರ ಯಾವುದು ಅಂದರೆ ಸೋಲಾರ್ ಫ್ಲೆಕ್ಸಿಬಲ್ ಚಕ್ರ. ಸೋಲಾರ್ ಚಕ್ರ, ಈ ಸೋಲಾರ್ ಚಕ್ರ ಏನಿದೆಯಲ್ಲ ಇದು ನಮ್ಮ ಹೊಟ್ಟೆಯ ಭಾಗದಲ್ಲಿದೆ, ನಮ್ಮ ಒಂದು ಒಕ್ಕಳಿನ ಭಾಗದಲ್ಲಿದೆ. ಈ ಬ ಈ ಒಂದು ಚಕ್ರ ಯಾವ ಬಣ್ಣದ್ದಾಗಿದೆ ಅಂದರೆ ಇದು ಹಳದಿ ಬಣ್ಣದ್ದಾಗಿದೆ, ಯೆಲ್ಲೋ ಕಲರ್, ಯೆಲ್ಲೋ ಕಲರ್ದಾಗಿದೆ. ಇದು ಎಷ್ಟು ದಳ ಹೊಂದಿದೆ ಅಂದರೆ ಹತ್ತು ದಳವನ್ನು ಹೊಂದಿದೆ. ಇದರ ಒಂದು ತತ್ವ ಯಾವುದು, ಮಹಾತತ್ವ ಯಾವುದು ಅಂದರೆ ಅಗ್ನಿ. ಅಗ್ನಿಯನ್ನು ಹೊಂದಿದೆ, ಅಗ್ನಿ ತತ್ವವನ್ನು ಇದು ಹೊಂದಿದೆ. ನಮ್ಮ ಒಂದು ಜೀರ್ಣಾಂಗ ವ್ಯವಸ್ಥೆಯನ್ನು ಈ ಚಕ್ರ ನಿರ್ವಹಿಸುತ್ತದೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಈ ಚಕ್ರ ನಿರ್ವಹಿಸುತ್ತದೆ. ಇದರ ಅಧಿದೇವತೆ ಯಾರು ಅಂದರೆ ನಾರಸಿಂಹ.
ಇದರ ಒಂದು ಮಹಾಪ್ರಾಣ ಯಾವುದು ಅಂದರೆ, ಪ್ರಾಣಗಳಲ್ಲಿ ಮಹಾಪ್ರಾಣ ಯಾವುದಂದರೆ ಸಮಾನ ಸಮಾನ ಪ್ರಾಣ ಇದರದಾಗಿದೆ. ಇದು ಯಾವ ಬಣ್ಣದಿದೆ? ಹಳದಿ ಬಣ್ಣದಿದೆ. ಇದರ ಬೀಜಾಕ್ಷರಿ ಮಂತ್ರ ರಂ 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 ಅಂತ ಈ ಬೀಜಾಕ್ಷರಿ ಮಂತ್ರವನ್ನು ನಾವು ಪಠನೆ ಮಾಡಬೇಕಾಗುತ್ತೆ, ಜಪ ಮಾಡಬೇಕಾಗತ್ತೆ. ನೆಕ್ಸ್ಟ್ ಈ ಒಂದು ದಳ, ಎಷ್ಟು ದಳ ಇದೆ? ಹತ್ತು ದಳ ಇದು ಇದೆ. ನೆಕ್ಸ್ಟ್ ಯಾವುದು ಅಂದರೆ ನಾಲ್ಕನೇ ಚಕ್ರ ಅನಾಹತನ ಚಕ್ರ. ಅನಾಹತನ ಚಕ್ರ ಅಂತಲೂ ಕರೀತಾರೆ, ಹೃದಯ ಚಕ್ರ ಅಂತಲೂ ಕರೀತಾರೆ, ಹಾರ್ಟ್ ಚಕ್ರ. ಹಾರ್ಟ್ ಚಕ್ರ ಇದು ಹಾರ್ಟಲ್ಲೇ ಇದೆ. ಹಾರ್ಟಲ್ಲೇ ಇದೆ ಅಂದರೆ ಹಾರ್ಟ್ ಒಳಗಡೆ ಇಲ್ಲ, ಮಧ್ಯಭಾಗದಲ್ಲಿದೆ, ನಮ್ಮ ಎದೆಯ ಮಧ್ಯಭಾಗದಲ್ಲಿದೆ. ಇದ ಇದು ಯಾವ ಬಣ್ಣದಿದೆ ನಿಮ್ಗಾಗಲೇ ಕಾಣಿಸ್ತಾ ಇದೆ. ಇದು ಗ್ರೀನ್ ಕಲರಲ್ಲಿದೆ, ಹಸಿರು ಬಣ್ಣದ್ದಾಗಿದೆ. ಇದು ಪ್ರೀತಿಯನ್ನು ಅರಳಿಸುತ್ತದೆ, ನಮ್ಮ ಜೀವನದಲ್ಲಿ ಪ್ರೀತಿಯನ್ನು ಅರಳಿಸುತ್ತದೆ, ಪ್ರೀತಿಯ ಬೆಸುಗೆಯನ್ನು ಮಾಡುತ್ತದೆ. ನಮ್ಮ ಒಂದು ಜೀವನದಲ್ಲಿ ಯಾರೇ ಇರಲಿ ಎಲ್ಲರ ಮಧ್ಯೆ ಪ್ರೀತಿಯನ್ನು ಬೇಯಿಸುವಂಥ ಚಕ್ರ ಈ ಒಂದು ಗ್ರೀನ್ ಚಕ್ರ, ಗ್ರೀನ್ ಕಲರಲ್ಲಿರೋ ಆ ಚಕ್ರ ಅಂತ ಹೇಳ್ಬೋದು. ಇದರ ಬಣ್ಣ ನಿಮ್ಗೆ ಗೊತ್ತಿದೆ, ಗ್ರೀನ್ ಅಂತ. ಇದರ ಒಂದು ಮಹಾತತ್ವ, ತತ್ವ, ಮೂಲ ತತ್ವ ಯಾವುದು ಅಂದರೆ ವಾಯು. ವಾಯು ಅಂದ ತಕ್ಷಣ ನಿಮ್ಗೆ ಯಾರು ನೆನಪು ಬರ್ತಾರೆ ಹೇಳಿ ನೋಡೋಣ? ಹನುಮಾನ್. ಹನುಮ ಇದರ ಅಧಿದೇವತೆ. ಈ ಪ್ರಾಣಯ ಇದರ ಒಂದು ಜೀವಾತ್ಮ ಯಾವುದು, ಮಹಾಪ್ರಾಣ ಯಾವುದು, ಜೀವ ಪ್ರಾಣ ಯಾವುದು, ಮಹಾಪ್ರಾಣಗಳಲ್ಲಿ ಯಾವ ಪ್ರಾಣ ಇದು ಅಂದರೆ ಬರೀ ಪ್ರಾಣ. ಪ್ರಾಣ ಅನ್ನೋದು ಇದರ ಒಂದು ಮಹಾಪ್ರಾಣಗಳಲ್ಲಿ ಪ್ರಾಣವಾಗಿದೆ. ಈ ಒಂದು ಅನಾಹತನ ಚಕ್ರ ಪ್ರಾಣ ತತ್ವವನ್ನು ಆ ವಾಯು ತತ್ವದೊಂದಿಗೆ ಪ್ರಾಣದೊಂದಿಗೆ ಹಸಿರು ಹಸಿರು ಬಣ್ಣದಲ್ಲಿ ಈ ಒಂದು ಹನುಮಾನ್ ಅಧಿದೇವತೆಯನ್ನು ಅನುಸರಿಸುತ್ತದೆ. ಇದರ ಒಂದು ಬೀಜಾಕ್ಷರಿ ಮಂತ್ರ ಯಾವುದು ಅಂತಂದರೆ ಯಂ. ಯಂ ಅನ್ನೋದು ಇದರ ಬೀಜಾಕ್ಷರಿ ಮಂತ್ರವಾಗಿದೆ. ಇದು ಹನ್ನೆರಡು ದಳಗಳನ್ನು ಹೊಂದಿದೆ. ಎಷ್ಟು? ಹನ್ನೆರಡು ದಳಗಳನ್ನು ಹೊಂದಿದೆ. ಹನುಮಾನ್ ಹನುಮಾನು ಒಂದು ಅಧಿದೇವತೆ ಏನು ಅಂತೀವಿ ನಾವು, ಕಲಿಯುಗದ ಬ್ರಹ್ಮ ಅಂತ ನಾವು ಕರಿತೀವಿ ಹನುಮನನ್ನು. ಈ ಹನುಮ ಪ್ರತಿಯೊಬ್ಬರ ಎದೆಯಲ್ಲಿ, ಹೃದಯದಲ್ಲಿ ಇದ್ದಾನೆ. ಹನುಮ ಇಲ್ಲಾಂದರೆ ನಾವ್ಯಾರೂ ಜೀವಂತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಹನುಮ ಪ್ರತಿ ಉಸಿರಿನೊಂದಿಗೂ ರಾಮನಾಮವನ್ನು ಜಪ ಮಾಡ್ತಾರೆ. ಯಾರನ್ನು ಜಪ ಮಾಡ್ತಾರೆ? ರಾಮನಾಮವನ್ನು ಜಪ ಮಾಡ್ತಾರೆ. ನಾವು ಉಸಿರು ತಗೊಳ್ಳೋದು ರಾಮನಾಮದಿಂದ, ಉಸಿರು ಪಡಿ ಬಿಡೋದು ಕೂಡ ರಾಮನಾಮದಿಂದ. ಉಸಿರು ಒಳಗೆ ತಗೊಳ್ಳೋದು ಬಿಡೋದು, ನಾವೇನು ಉಸಿರಾಟವನ್ನು ಮಾಡ್ತೀವಿ, ಉಸಿರಾಟ ಕ್ರಿಯೆಯನ್ನು ನಡೆಸ್ತೀವಿ, ಅದು ರಾಮನಾಮ ಜಪದಿಂದ ಮಾತ್ರ ಸಾಧ್ಯ. ರಾಮನ ಜಪ ಒಂದು ವೇಳೆ ಅನುಮಾನ ನಿಲ್ಲಿಸಿದರೆ ಆವತ್ತೇ ನಮ್ಮ ಪ್ರಾಣ ಇಹ ಲೋಕವನ್ನು ತ್ಯಜಿಸುತ್ತದೆ. ಚಕ್ರಗಳ ಬಗ್ಗೆ ಹೇಳ್ತಾ ಹೋದರೆ ತುಂಬ ಇದೆ. ನಾನು ಶಾರ್ಟಾಗಿ ನಿಮ್ಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹೇಳ್ತಾ ಹೋದರೆ ಇಡೀ ದಿನ ಸಾಲೋದಿಲ್ಲ. ನಿಮಗೆ ಸ್ವಲ್ಪ ಅರ್ಥ ಆಗಲಿ ಅನ್ನೋದಕ್ಕೆ, ಸ್ಟಾರ್ಟಿಂಗ್ ಬೇಸಿಕ್ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬರೋಣ, ನಮ್ಮ ಕುತ್ತಿಗೆಯ ಭಾಗದಲ್ಲಿ ಇರುವಂಥ ಚಕ್ರ ಯಾವುದು ಅಂದರೆ ವಿಶುದ್ಧ ಚಕ್ರ, ಥ್ರೋಟ್ ಚಕ್ರ. Kannada ದಲ್ಲಿ ವಿಶುದ್ಧ, ಇಂಗ್ಲೀಷಲ್ಲಿ ಥ್ರೋಟ್ ಚಕ್ರ ಅಂತ ಕರಿತೀವಿ. ಈ ಥ್ರೋಟ್ ಚಕ್ರದ ತತ್ವ ಯಾವುದು ಅಂದರೆ ಆಕಾಶ ತತ್ವವನ್ನು ಹೊಂದಿದೆ ಇದು. ಇದರ ಒಂದು ಪ್ರಾಣ ಯಾವುದು ಅಂದರೆ ಉದಾನ. ಇದರ ಒಂದು ಅಧಿದೇವತೆ ಯಾರು ಅಂದರೆ ಗರುಡ. ಇದು ನೀಲಿ ಬಣ್ಣದ್ದಾಗಿದೆ. ಯಾವ ನೀಲಿ ಅಂತ ನೀವು ಕೇಳೋದಾದರೆ ಅದು ಯಾವ ನೀಲಿ ಅನ್ ಸ್ಕೈ ಬ್ಲೂ ಅಂತ ನಾವೇನು ಕರಿತೀವಲ್ಲ ಆ ಥರದ ಒಂದು ಬಣ್ಣ, ನೀಲಿ ಬಣ್ಣವನ್ನು ಹೊಂದಿದೆ. ಇದರ ಒಂದು ಅಧಿದೇವತೆ ಗರುಡ. ಇದರ ಒಂದು ಮಹಾಪ್ರಾಣ ಉದಾನವಾಗಿದೆ. ಇದು ವಿಶುದ್ಧ ಚಕ್ರ. ಇದು ಆಕಾಶ ತತ್ವವನ್ನು ಹೊಂದಿದೆ. ಇದರ ಬೀಜಾಕ್ಷರಿ ಮಂತ್ರ ಯಾವುದು ಅಂದರೆ ಅಹಂ. ಹಮ್ ಅನ್ನೋದು ಇದರ ಬೀಜಾಕ್ಷರ ಮಂತ್ರ. ಇದು ಎಷ್ಟು ದಳವನ್ನು ಹೊಂದಿದೆ ಅಂದರೆ ಹದಿನಾರು ದಳಗಳನ್ನು ಹೊಂದಿದೆ. ಈ ವಿಶುದ್ಧ ಚಕ್ರ ಏನಾದರೂ ಬ್ಲ್ಯಾಕ್ ಆಗಿದ್ದರೆ ಏನಾಗುತ್ತೆ ತೊಂದರೆ ಅಂದರೆ ಥೈರಾಯ್ಡ್ ಅಂತ ಸಮಸ್ಯೆಗಳು, ಜಾಸ್ತಿ ಗಂಟಲು ಕೆರೆತಗಳು, ಗಂಟಲಿನ ನೋವು, ಬಾಧೆಗಳು, ಗಂಟುಗಳಾಗೋದು, ಗಂಟಿನ ಗಂಟಲಿನಲ್ಲಿ ಏನೋ ಒಂಥರ ವಾಯ್ಸ್ ಕ್ಲಿಯರ್ ಆಗಿಲ್ಲದೆ ಇರೋದು, ಮಾತಾಡೋದಕ್ಕೆ ಜನ ಭಯ ಪಡ್ತಾರೆ, ಹೆದರ್ಕೊಳ್ತಾರೆ ಬೇರೆಯವ್ರ ಹತ್ರ ಮಾತಾಡೋದಕ್ಕೆ, ಕ್ಲಿಯರಾಗಿ ಮಾತಾಡೋದಿಲ್ಲ, ಕಮ್ಯುನಿಕೇಷನ್ ಸರಿಯಾಗಿ ಆಗೋದಿಲ್ಲ, ಬೇರೆಯವ್ರ ಜೊತೆ ಮಾತಾಡೋದಿಲ್ಲ, ಸರಿಯಾಗಿ ಮಾತುಗಳು ಬರೋದಿಲ್ಲ, ಅವ್ರಿಗೆ ಸರಿಯಾಗಿ ಉಚ್ಚಾರಗಳು ಬರೋದಿಲ್ಲ, ಭಯ ಪಡ್ತಾರೆ ಮಾತಾಡೋದಕ್ಕೆ ಬೇರೆಯವ್ರ ಜೊತೆಗೆ. ಈ ಎಲ್ಲ ಒಂದು ಸಮಸ್ಯೆಗಳು ಆಗ್ತವೆ. ವಿಶುದ್ಧ ಚಕ್ರ ಬ್ಲ್ಯಾಕ್ ಆದರೆ ನೋವು, ಗಂಟಲಲ್ಲಿ ನೋವು, ಕೆರೆತ, ಶೀತ, ಕೆಮ್ಮು, ಶ್ವಾಸಕೋಶದ ತೊಂದರೆಗಳಾಗ್ತವು. ಕಮ್ಯುನಿಕೇಷನ್ ಕೂಡ ಚೆನ್ನಾಗಿರೋದಿಲ್ಲ, ಬೇರೆಯವ್ರ ಹತ್ರ ಸರಿಯಾಗಿ ಮಾತಾಡೋದಿಲ್ಲ, ಮಾತಾಡೋದಕ್ಕೆ ಭಯ ಪಡ್ತಾರೆ ಇವರು, ಈ ವಿಶುದ್ಧ ಚಕ್ರ ಬ್ಲ್ಯಾಕ್ ಆಗಿರುವಂಥ ಜನರು. ಈಗ ನೆಕ್ಸ್ಟ್ ಬರೋಣ ಥರ್ಡ್ I ಚಕ್ರ. ಇದನ್ನು Kannada ದಲ್ಲಿ ಆಜ್ಞಾಚಕ್ರ ಅಂತ ನಾವು ಕರಿತೀವಿ. ಇದರ ಮೂಲ ತತ್ವ, ಮಹಾತತ್ವ ಯಾವುದು ಅಂದರೆ ಚಿದಾಕಾಶ. ಚಿದಾಕಾಶ ಅನ್ನೋದು ಇದರ ಮೂಲ ತತ್ವವಾಗಿದೆ. ಇದರ ಅಧಿಪತಿ ಯಾರು? ದತ್ತಾತ್ರೇಯ ಗುರುಗಳು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ದತ್ತಾತ್ರೇಯ ಗುರುಗಳು. ಇದರ ಒಂದು ಪ್ರಾಣ ಯಾವುದು ಅಂದರೆ ಜೀವಾತ್ಮ. ಇದು ತಿಳಿ ನೀಲಿ ಬಣ್ಣದಿಂದ ಕೂಡಿದೆ. ನೇರಳೆ ಬಣ್ಣ ಅಂತ ನಾವೇನು ಕರಿತೀವಿ, ನೀರಳೆ ಹಣ್ಣು, ನೇರಳೆ ಹಣ್ಣು ಅಂತ ಏನು ನೀವು ಹಣ್ಣುಗಳನ್ನು ತಿಂತೀರಲ್ಲ, ಆ ಹಣ್ಣಿನ ಬಣ್ಣವನ್ನು ಇದು ಹೊಂದಿದೆ. ಈ ನೇರಳೆ ಬಣ್ಣವನ್ನು ಹೊಂದಿದೆ. ಇದರ ಒಂದು ಬೀಜಾಕ್ಷರಿ ಮಂತ್ರ ಯಾವುದಂದರೆ ಹೋಮ್. ಹೋಮ್ ಅನ್ನೋದು ಇದರ ಬೀಜಾಕ್ಷರಿ ಮಂತ್ರ. ಇದು ಕೇವಲ ಎರಡು ಮೂರು ದಳಗಳನ್ನು ಹೊಂದಿದೆ. ಮಧ್ಯದಲ್ಲಿ ಒಂದು, ಆ ಕಡೆ ಈ ಕಡೆ ಅಷ್ಟೇ, ಮೂರು ಅಥವಾ ಎರಡು ದಳಗಳನ್ನು ಹೊಂದಿದೆ. ಇದು ಇದರ ಒಂದು ಜೀವಾತ್ಮ ಹೇಳಿದೆ. ದೇವ್ ಅಧಿದೇವತೆಗಳು ಕೂಡ, ಅಧಿದೇವತೆ ಯಾರು ಅಂತಲೂ ನಿಮ್ಗೆ ಗೊತ್ತಾಯಿತು. ಈ ಥರ್ಡ್ I ಒಂದು ಬ್ಲ್ಯಾಕ್ ಆಗಿದ್ದರೆ ಏನಾಗುತ್ತೆ ಅಂದರೆ ಕಣ್ಣಿನ ಸಮಸ್ಯೆಗಳು ಬರುತ್ತೆ. ಅದರ ಜೊತೆಯಲ್ಲಿ ಜ್ಞಾನ ಬಹಳ ಕಡಿಮೆ ಇರುತ್ತೆ. ಓದಿನಲ್ಲಿ, ವಿದ್ಯಾಭ್ಯಾಸದಲ್ಲಿ, ಜೀವನದಲ್ಲಿ ಜ್ಞಾನ ಕಮ್ಮಿ ಆಗುತ್ತೆ. ಆಮೇಲೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಸರಿಯಾದ ಒಂದು ಡೈರೆಕ್ಷನ್ ಸಿಗೋದಿಲ್ಲ ಅವರಿಗೆ. ಯಾವ ರೀತಿ ಜೀವನ ನಡೆಸಬೇಕು, ನಾಳೆ ಏನು ಮಾಡಬೇಕು, ಮುಂದೆ ಏನಾಗುತ್ತೆ, ಯಾವ ರೀತಿ ನಾವು ಜೀವನ ನಡೆಸಬೇಕು ಅನ್ನೋದು ಫ್ಯೂಚರ್ ಪ್ಲ್ಯಾನ್ ಅನ್ನೋದೇ ಇವ್ರಿಗೆ ಗೊತ್ತಾಗೋದಿಲ್ಲ, ಬರೋದು ಇಲ್ಲ. ಏನು ಮಾಡಿದರೆ ಸರಿ, ಏನು ಮಾಡಿದರೆ ತಪ್ಪು ಅನ್ನೋದು ತಿಳುವಳಿಕೆನೂ ಅಷ್ಟೊಂದು ಗೊತ್ತಾಗೋದಿಲ್ಲ, ಬರೋದಿಲ್ಲ. ಈ ಚಕ್ರನ ನೀವು ಆ್ಯಕ್ಟಿವ್ ಮಾಡಿಕೊಂಡ್ರೆ ನಿಮಗೆ ಸರಿಯಾದ ಜ್ಞಾನ ಬರುತ್ತೆ. ಸರಿಯಾದ ಸಮಯಕ್ಕೆ ಯಾವ ಕೆಲಸ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಿದ್ರೆ ಇದರಿಂದ ಒಳ್ಳೆಯದಾಗುತ್ತಾ ಕೆಟ್ಟದ್ದಾಗುತ್ತಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದು ಬಹಳ ಮುಖ್ಯವಾದ ಚಕ್ರ. ದೇಹದ ಎಲ್ಲ ಚಕ್ರಗಳು ಎಲ್ಲವೂ ಕೂಡ ಮುಖ್ಯವಾಗಿರೋ ಚಕ್ರಗಳೇ ಆಗಿವೆ. ಈ ಆರು ಚಕ್ರಗಳ ಬಗ್ಗೆ ತಿಳ್ಕೊಂಡ್ರಿ. ಲಾಸ್ಟ್ ಒಂದು ಚಕ್ರ ಯಾವುದು ಅಂದರೆ ಸಹಸ್ರಾರ ಚಕ್ರ. ಚಕ್ರ ಯಾವ ಬಣ್ಣದ್ದಾಗಿದೆ ಅಂದರೆ ಇದು ಕೂಡ ನೇರಳೆ ಬಣ್ಣದ್ದಾಗಿದೆ. ನೇರಳೆ ಬಣ್ಣದ್ದು, ಅದು ತಿಳಿ ನೀಲಿ ಬಣ್ಣದ್ದಾಗುತ್ತೆ ಅಗ್ನಿಚಕ್ರ. ಇದು ನೇರಳೆ ಬಣ್ಣವನ್ನು ಹೊಂದಿದೆ. ಪರ್ಪಲ್ ಕಲರ್ ಅಂತ ನೀವೇನು ಕರಿತೀರಲ್ಲ, ಈ ಪರ್ಪಲ್ ಕಲರ್ನ ಹೊಂದಿದೆ. ಇದರ ಒಂದು ಮಹಾಕಾಶ, ಇದರ ಒಂದು ತತ್ವ, ಇದರ ಒಂದು ಮೂಲ ಅಧಿದೇವತೆ ಯಾವುದು ಯಾರು ಅಂತ ಕೇಳಿದ್ರೆ ಪರಬ್ರಹ್ಮ. ಪರಬ್ರಹ್ಮನ ಬ್ರಹ್ಮ ಇವರ ಈ ಒಂದು ಚಕ್ರದ ಅಧಿದೇವತೆ. ಸಹಸ್ರಾರ ಚಕ್ರವು ಕೂಡ ಪರಮಾತ್ಮ ಅನ್ನೋ ಒಂದು ಮಹಾಪ್ರಾಣಗಳಲ್ಲಿ ಪ್ರಾಣ ಮಹಾಪ್ರಾಣಗಳಲ್ಲಿ ಪರಮಾತ್ಮ ಇದರ ಒಂದು ಮಹಾಪ್ರಾಣವಾಗಿದೆ. ಇದು ನೇರಳೆ ಬಣ್ಣದಲ್ಲಿದೆ. ಪರ್ಪಲ್ ಕಲರ್ ಅಂತ ಏನು ನೀವು ಕರಿತೀರಲ್ಲ, ಈ ಪರ್ಪಲ್ ಕಲರ್ನಲ್ಲಿದೆ. ಇದರ ಒಂದು ಬೀಜಾಕ್ಷರಿ ಮಂತ್ರ ಸೋಹಂ ಆಗಿದೆ. ಇದರ ಒಂದು ಅಧಿದೇವತೆ ಯಾರಾದರೆ ಯಾರು ಅಂದರೆ ಪರಬ್ರಹ್ಮ. ಇದರ ಮೂಲ ತತ್ವ ಯಾವುದು ಅಂತಂದರೆ, ಮಹಾತತ್ವ ಯಾವುದು ಅಂದರೆ ಮಹಾಕಾಶ. ಈ ಸಹಸ್ರಾರು ಚಕ್ರ ಸಹಸ್ರಾರು ದಳಗಳನ್ನು ಹೊಂದಿದೆ. ಇದು ಎಲ್ಲಕ್ಕಿಂತ ಮೇಲೆ ನೆತ್ತಿಯ ಮೇಲೆ ಈ ಸಹಸ್ರಾರು ಚಕ್ರ ಇದೆ. ಈ ಸಹಸ್ರಾರು ಚಕ್ರ, ಈ ಚಕ್ರ ಕೂಡ ಆ್ಯಕ್ಟಿವ್ ಇಲ್ಲ ಅಂದರೆ ಯಾವ ಕೆಲಸದಲ್ಲೂ ಕೂಡ ಏಳಿಗೆ ಇರೋದಿಲ್ಲ. ಈ ಚಕ್ರಗಳ ತಿಳ್ ಬಗ್ಗೆ ತಿಳ್ಕೊತ ಹೋದರೆ ಇಡೀ ದಿನ ಕೂಡ ಸಾಲೋದಿಲ್ಲ. ಸಾಕಷ್ಟು ಇನ್ನೂ ವಿಷಯಗಳು ಹಾಗೆ ಉಳ್ಕೊಂಬಿಡುತ್ತೆ ಹೇಳ್ತಾ ಹೇಳ್ತಾ ಹೋದರೆ. ಇದರ ಬಗ್ಗೆ ನಾನು ಕುಂಡಲಿ ಜಾಗೃತಿ ಬಗ್ಗೆ ಸ ಕ್ಲಾಸ್ಗಳನ್ನು ತಗೊಂಡಿದ್ದೀನಿ. ಗುರುಗಳ ಮಾರ್ಗದರ್ಶನದಲ್ಲಿ ಇದನ್ನು ಮಾಡಿದರೆ ಒಳ್ಳೆಯದು. ಒಂದು ಸರಿ ಅವರಿಂದ ದೀಕ್ಷೆಯನ್ನು ಪಡೆದು ಅವರಿಂದ ಅವರ ಒಂದು ಮಾರ್ಗದರ್ಶನದಿಂದ ನೀವು ಚಕ್ರ ಬ್ಯಾಲೆನ್ಸ್ ಮೆಡಿಟೇಷನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಏನನ್ನು ನೀವು ಪಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀರಾ ಅದೆಲ್ಲವೂ ಸಿಗುತ್ತೆ. ಹಣ, ಹಣದಲ್ಲಿ ತೊಂದರೆಗಳು ನಿವಾರಣೆಯಾಗಿ ಹಣದ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ರಿಲೇಷನ್ಶಿಪ್ ಬರುತ್ತೆ. ನಿಮ್ಮನ್ನು ಕಂಡ್ರೆ ಜನರು ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಈ ಚಕ್ರಗಳನ್ನು ನೀವು ಆ್ಯಕ್ಟಿವ್ ಮಾಡಿಕೊಂಡ್ರೆ, ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಪ್ರತಿದಿನ ನೀವು ಎಲ್ಲಿ ಕೂತಿರ್ತೀರೋ ಅಲ್ಲಿಗೆ ಕೂಡ ಸುಖ, ಸಂತೋಷ, ಆರೋಗ್ಯ, ಜನಗಳು, ಧನ ಕನಕ, ವಸ್ತು ವಾಹನಗಳು, ಹಣ, ಶ್ರೀಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಜೀವನದಲ್ಲಿ ಎಲ್ಲ ಕೂಡ ಒಳ್ಳೆಯ ಥರ ಹರಿದು ನಿಮ್ಮತ್ತ ಬರುತ್ತೆ. ಈ ಎಲ್ಲ ಚಕ್ರಗಳನ್ನು ನೀವು ಬ್ಯಾಲೆನ್ಸ್ ಮಾಡಿಕೊಂಡಾಗ, ಈ ಚಕ್ರ ಮೆಡಿಟೇಷನ್ ನೀವು ಮಾಡಿದಾಗ, ಈ ಕುಣ್ ಇದನ್ನು ಕುಂಡಲಿನಿ ಜಾಗೃತಿ ಅಂತ ಕರೀತಾರೆ. ಸಹಸ್ರಾರು ಋಷಿಮುನಿಗಳು ಎಲ್ಲರೂ ಕೂಡ ಇದನ್ನು ಜಾಗೃತಿ ಮಾಡ್ಕೊಳ್ಳೋದಕ್ಕೋಸ್ಕರ ಸಾವಿರಾರು ವರ್ಷಗಳ ಕಾಲ, ವರ್ಷಗಟ್ಟಲೆ ಈ ಒಂದು ಚಕ್ರ ಮೆಡಿಟೇಷನ್, ಬ್ಯಾಲೆನ್ಸಿಂಗ್, ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳೋದಕ್ಕೋಸ್ಕರ ಧ್ಯಾನವನ್ನು ಮಾಡ್ತಾರೆ. ಇದು ಸಂಗೀತ ಕೇಳೋದ್ರಿಂದ ಕೂಡ ನಿಮಗೆ ಸೆವೆನ್ ಚಕ್ರಗಳು ಬ್ಯಾಲೆನ್ಸ್ ಆಗುತ್ತೆ. ಇನ್ನೂ ಏನೇನು ಮಾಡೋದ್ರಿಂದ ಚಕ್ರಗಳು ಬ್ಯಾಲೆನ್ಸ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ಈ ವಿಡಿಯೋದಲ್ಲಿ ಈಗ ಲೆಂದಿ ಆಗಿಬಿಟ್ಟಿದೆ, ನಿಮಗೂ ಬೋರ್ ಹೊಡಿಬಾರ್ದು. ಈ ಚಕ್ರಗಳ ಬಗ್ಗೆ ತಿಳ್ಕೊಂಡ್ರಿ, ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ಏಂಜಲ್ ನಂಬರ್ನ ನೀವು ಯೂಸ್ ಮಾಡ್ಬೋದು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಈ ಚಕ್ರಗಳ ಬಗ್ಗೆ ತಿಳುವಳಿಕೆ ಇಲ್ಲ ಅಂದರೆ ಈಗ ತಿಳ್ಕೊಂಡಿದ್ದೀರ ಅಂತ ನಾನು ತಿಳ್ಕೊ ನಾನು ಭಾವಿಸ್ತೀನಿ. ನಿಮಗೆಲ್ಲರಿಗೂ ಇದ್ರ ಬಗ್ಗೆ ತಿಳಿಸಿದ್ದು ನನಗೆ ಖುಷಿ ಕೊಟ್ಟಿದೆ. ನನಗೆ ನನ್ನ ಬಗ್ಗೆಯೇ ಒಂದು ಒಳ್ಳೆಯ ಭಾವನೆ ಇದೆ. ನಿಮಗೆಲ್ಲರಿಗೂ ತಿಳಿಸ್ಕೊಟ್ಟಿರೋವಂಥ ಖುಷಿ ನನಗಿದೆ. ನೀವು ಇದನ್ನು ತಿಳ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ತಿಳ್ಕೊಂಡು ಜೀವನದಲ್ಲಿ ಮುಂದೆ ಬರೋದಕ್ಕೆ ನೀವು ಸಹಾಯ ಮಾಡ್ದಂಗಾಗುತ್ತೆ. ನೀವು ವಿಡಿಯೋನ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಆಗದೆ ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹೃದಯಪೂರ್ವಕ ಧನ್ಯವಾದಗಳು.